ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಮೈಸೂರು ಆರ್ಟ್ ಗ್ಯಾಲರಿ ಕನ್ನಡ ಸಾಹಿತ್ಯ ಕಲಾಕೂಟ ಇವರ ಸಂಯುಕ್ತ ಆಶ್ರಯದಲ್ಲಿ ನೂರರ ನೆನಪು ಕಿರುಹೊತ್ತಿಗೆ ಲೋಕಾರ್ಪಣೆಯ ಸಮಾರಂಭವನ್ನು ಜೆಎಸ್ಎಸ್ ಆಸ್ಪತ್ರೆಯ ಆವರಣದಲ್ಲಿರುವ ರಾಜೇಂದ್ರ ಭವನದಲ್ಲಿ ಕಾರ್ಯಕ್ರಮವನ್ನು ನಡೆಸಲಾಯಿತು. ಬಳಿಕ ಪ್ರೊಫೆಸರ್ ಸಿ ನಾಗಣ್ಣ ಅವರು ಕಿರುಹೊತ್ತಿಗೆಯ ಲೋಕಾರ್ಪಣೆಯನ್ನು ನೆರವೇರಿಸಿದರು. ಕನ್ನಡ ಸಾಹಿತ್ಯ ಕಲಾಕೂಟದ ಅಧ್ಯಕ್ಷರಾದ ಎಂ ಚಂದ್ರಶೇಖರ್ ಅವರು ಪ್ರಾಸ್ತಾವಿಕ ನುಡಿಗಳನ್ನಾಡಿದರು. ಮುಖ್ಯ ಅತಿಥಿಗಳಾಗಿ ಶಾರದಾ ವಿಲಾಸ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಎಂ ದೇವಿಕಾ ಅವರು ಭಾಗವಹಿಸಿದ್ದರು. ಮಾಜಿ ಮೂಡಾ ಅಧ್ಯಕ್ಷರಾದ ಎಚ್ ವಿ ರಾಜೀವ್ ಅವರು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದರು. ಇನ್ನು ಇದೇ ಸಂದರ್ಭದಲ್ಲಿ ಮೈಸೂರು ಆರ್ಟ್ ಗ್ಯಾಲರಿಯ ಸಂಸ್ಥಾಪಕ ಅಧ್ಯಕ್ಷರಾದ ಎಲ್ ಶಿವಲಿಂಗಪ್ಪ, ಕಾರ್ಯದರ್ಶಿಗಳಾದ ಡಾಕ್ಟರ್ ಜಮುನಾರಾಣಿ, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಮಡ್ಡಿಕೆರೆ ಗೋಪಾಲ್, ಗೋವಿಂದಾಚಾರ್, ಪ್ರಧಾನ ಸಂಚಾಲಕರಾದ ಶ್ರೀಕಂಠಮೂರ್ತಿ, ಮನೋಹರ್, ಕಾವೇರಿ ಬಳಗದ ಅಧ್ಯಕ್ಷರಾದ ಕಾವೇರಿಯಮ್ಮ, ಹಿರಣ್ಮಯಿ ಪ್ರತಿಷ್ಠಾನದ ಅಧ್ಯಕ್ಷರಾದ ಸಂಗಪ್ಪ ಸೇರಿದಂತೆ ಹಲವು ಗಣ್ಯರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಮಾತಾಡೋಣ ಜೋರಾಗಿ ಹೋದ್ರೆ ಇನ್ನೂ ಚೆನ್ನಾಗಿರುತ್ತೆ.
ವೇದಿಕೆಯನ್ನು ಎಲ್ಲರೂ ಕಲಿಸಿಕೊಟ್ಟಿದ್ದೀರಾ. ನಿಮ್ಮೆಲ್ಲರ ಪಾದಕ್ಕೆ ನಮಸ್ಕರಿಸುತ್ತಾ, ಮತ್ತೆ ನಮ್ಮ sir Chandrashekhar sir, Rajeev sir, Chandrashekhar sir ಅವರು, ಚಂದ್ರ ಇವರು ನಮ್ಮ ಗೋಪಾಲ್ ಸರ್ ಅವರು ಎಂಬತ್ಮೂರನೇ ಅಖಿಲ ಸಾಹಿತ್ಯ ಸಮ್ಮೇಳನದಲ್ಲಿ ನೀವೇ ಹಾಡಬೇಕು ಅಂತೇಳಿ ಎಲ್ಲೋ ಹಳ್ಳಿಯಿಂದ ಬಂದ ನನ್ನ ಪ್ರೀತಿಯಿಂದ ಒಬ್ಬ ಇಂಟರ್ನ್ಯಾಷನಲ್ ಫೋಕ್ ಸಿಂಗರ್ ಮಾಡಿದ್ದಾರೆ ಅಂದರೆ ನಿಮ್ಮೆಲ್ಲರ ಕಲಾ ಪೋಷಕರಿಂದ ನಾನು ಎಲ್ಲ ಕಡೆ ಹೇಳ್ತೀನಿ, ಕಲಾವಿದರಿಂದ ನಾನು ಕಲಾವಿದ ಆಗಲಿಲ್ಲ, ಕಲಾ ಪೋಷಕರಿಂದ ನಾನೊಬ್ಬ ಕಲಾವಿದನಾಗಿದ್ದೀನಿ ಅಂತ ತುಂಬ ಖುಷಿ ಪಡ್ತೀನಿ. ನಮ್ಮ ಜಮುನಾ ರಾವಣ ಮೇಡಮ್ ಅವರು ಫಸ್ಟ್ ಸ್ಪರ್ಧೆಯಲ್ಲಿ ನನಗೆ ತೀರ್ಪುಗಾರರಾಗಿ ಪ್ರಥಮ ಸ್ಥಾನವನ್ನು ಕೊಟ್ಟರು. ಅವತ್ತೇ ಹೇಳೋದು, ನೀವೊಂದು ದೊಡ್ಡ ಉತ್ತಮವಾದ ವ್ಯಕ್ತಿ ಆಗ್ತೀವಿ ಅಂತೇಳಿ ಅವರ ಆಶೀರ್ವಾದದಿಂದ. ಮತ್ತೆ ನಾಗಣ್ಣ ಸರ್ ಒಂದು ಮಾತು ಹೇಳಿದ್ರು, ನೀನು ಪಿ ಎಚ್ ಡಿ ಆರು ಏಳು ಪಡ್ಕೋಬೋದು, ಆದರೆ ನಿಮ್ಮ ಗಂಟ್ಲಿದೆಯಲ್ಲ ಕಂಠ, ಅದನ್ನು ತುಂಬ ಚೆನ್ನಾಗಿ ಜೋಪಾನ ಮಾಡ್ಕೊಂತಿದ್ರು. ಇದುವರೆಗೂ ಅದೇ ರೀತಿ ಕಾಪಾಡಿದ್ದೀನಿ ಸರ್. ಧನ್ಯವಾದಗಳು ಸರ್.
ಕೈಲಾದದನ್ನು ನಾನು ಸಮಾಜಕ್ಕೆ ಮಾಡ್ತೀನಿ ಅಂತ ಹೊರಡವರು ಅವರೇ ನಮಗೆ ಮುಖ್ಯ. They are the salt of earth ಅನ್ನೋ ಮಾತನ್ನ ಅವನು ಹೇಳ್ತಾನೆ. ಸಚಿನ್ ತೆಂಡೂಲ್ಕರ್ ಅವ್ರು ಹೇಳಿರುವಂಥ ಮಾತು ನನ್ಗೆ ಬಹಳ ಇಷ್ಟ. ಅದು ಅವ್ರು ಹೇಳ್ತಾರೆ, ಯಾಕಂದ್ರೆ ಅವ್ರು ಅನುಭವಿಸಿರೋದು, ಅವ್ರು ಎಷ್ಟೇ ಸಾವಿರ ರನ್ಗಳನ್ನ ಹೊಡೆದಿರ್ಬೋದು, ಭಾರತ ರತ್ನ ಪ್ರಶಸ್ತಿಯನ್ನು ಪಡೆದಿರ್ಬೋದು, ಅವರ ಕ್ರಿಕೆಟ್ ಜೀವನದಲ್ಲಿ ಎಷ್ಟೋ ಕಡೆ ಲೀನ್ ಪ್ಯಾಚ್ ಅಂತ ಒಂದು ಬರುತ್ತೆ, ಎಷ್ಟಾಡಿದ್ರು ರನ್ಗಳು ಬರೋದಿಲ್ಲ. ಈಗ ವಿರಾಟ್ ಕೊಹ್ಲಿಗೂ ಅಂತ ಒಂದು ಸಂದರ್ಭ ಒದಗಿ ಬಂದಿತ್ತು, ಅದನ್ನು ತಾವು ಗಮನಿಸಿದ್ದೀರಿ. ಏಕ ಪ್ರಕಾರವಾಗಿ ಸೆಂಚುರಿಗಳನ್ನೇ ಬಾರ್ಸಕ್ಕಾಗಲ್ಲ, ಸಿಕ್ಸರ್ಗಳನ್ನೇ ಬಾರ್ಸಕ್ಕಾಗಲ್ಲ, ಯಾವುದೋ ಒಂದು ಲೀನ್ ಪ್ಯಾಚ್ ಅಂತ ಏನ್ ಮಾಡಿದ್ರು ರನ್ಗಳು ಬರಲ್ಲ. ಎಷ್ಟೋ ಟೆಸ್ಟ್ಗಳಾದರೂ, ಒನ್ ಡೇ ಮ್ಯಾಚ್ ಆದರೂ, ಟಿ ಟ್ವೆಂಟಿ ಆದರೂ ಒಂದು ರೀತಿ ಶೂನ್ಯ ರಿಕ್ತತೆ ಬಂದ್ಬಿಡುತ್ತೆ. ಅಂಥ ಸಂದರ್ಭವನ್ನು ಎದುರಿಸಿರುವಂಥ ಸಚಿನ್ ತೆಂಡೂಲ್ಕರ್ ಒಂದು ಮಾತು ಹೇಳಿದ್ದಾರೆ. ಅದೇನೆಂದರೆ, if people throw stones at you, then you convert them into milestones. ಆ ಸ್ಟೋನ್ಸನ್ನೇ ಮೈಲ್ ಸ್ಟೋನ್ ಆಗಿ ನಾವು ಪರಿವರ್ತಿಸ್ಕೋಬೇಕು ಅನ್ನುವ ಬುದ್ಧಿವಾದ ವಿವೇಕದ ಮಾತು. ಕಲ್ಲನ್ನೇ ಮೈಲುಗಲ್ಲಾಗಿ ಪರಿವರ್ತಿಸಿಕೊಳ್ಳುವಂಥ ಒಂದು ಚಾಕಚಕ್ಯತೆ, ಒಂದು ಪ್ರೌಢಿಮೆ. ಮೈಕೆಲ್ ಜೋರ್ಡನ್ ಮತ್ತು ಸಚಿನ್ ತೆಂಡೂಲ್ಕರ್ ಅವರ ಮಾತನ್ನ ನಿಜ ಮಾಡಿರುವವರು ಈ ನಮ್ಮ ಸಾಧಕರು. ಹಾಗಾಗಿ ಒಂದು ಕಥೆ ಇದೆ. ಅದೇನೆಂದರೆ, ಆ ಸಿಸಿಫಸ್ ಅನ್ನೋವನಿಗೆ ದೇವತೆಗಳು ಶಾಪ ಕೊಟ್ಬಿಟ್ಟು ಅವನು ಒಂದು ಬಂಡೆಯನ್ನ ಒಂದು ಪರ್ವತದ ಬುಡದಿಂದ ಉರುಳಿಸ್ಕೊಂಡು ಹೋಗಿ ಆ ಶಿಖರಾಗ್ರವನ್ನು ತಲುಪಬೇಕು ಅಂತ ಶಾಪ ಆ ಗ್ರೀಕ್ ಫಿಲಾಸಫರ್ ಒಬ್ಬನಿಗೆ, ಮಿತ್ ಆಫ್ ಸಿಸಿಫಸ್ನ ಕಥೆ ಅದು. ಹಾಗೇ ಅವನು ಉರುಳಿಸ್ಕೊಂಡು ಉರುಳಿಸ್ಕೊಂಡು ತುದಿಯನ್ನು ಮುಟ್ತಾನೆ. ಮುಟ್ಟಿದ ಕೂಡಲೇ ಮತ್ತೆ ಜಾರಿ ಬುಡಕ್ಕೆ ಬರುತ್ತೆ ಆ ಬಂಡೆ. ಪುನಃ ಅದನ್ನ ಅವನು ಉರುಳಿಸ್ಕೊಂಡು ದೂಕ್ಕೊಂಡು ಹೋಗ್ಬೇಕು. ಇದು ಮೇಲ್ನೋಟಕ್ಕೆ ನೋಡೋರಿಗೆ ಇವ್ನಿಗೇನ್ ಮಾಡಕ್ ಕೆಲ್ಸವಿಲ್ವೇ ಅಂತ ಅನ್ಸುತ್ತೆ. ಆದ್ರೆ ಅದು ದೇವತೆಗಳ ಶಾಪ. ಈ ಲೋಕದಲ್ಲಿ ಯಾರ್ಯಾರು ಸಾಧಕರಿದ್ದಾರೋ ಅವ್ರ ಕೆಲಸವೆಲ್ಲ ನೋಡೋರಿಗೆ ಹಾಗೆ ಕಾಣಿಸುತ್ತೆ. ಶಿವಲಿಂಗ ಸಾಧ್ಯವಿಲ್ಲದೆ ಇದ್ದರೆ ಒಬ್ಬ ಸಾಧಕರು ಒಂದು ಪುಟ, ಅದು ನೂರು ನೂರಿಪ್ಪತ್ತು ಪುಟದ ಒಂದು ಗ್ರಂಥವಾಗಿ ನಮ್ಮ ಕೈಗೆ ಶಾಶ್ವತವಾಗಿ ತಲುಪುತ್ತೆ. ಮುಂದೆ ಎಂದಾದರೂ ಒಂದು ದಿನ ಅವ್ರ ಬಗ್ಗೆ ನಾವು ತಿಳ್ಕೋಬೇಕು ಅಂದಾಗ ಈ ಪುಸ್ತಿಕೆಯನ್ನ, ಅದು ಪುಸ್ತಿಕೆ ಕ್ಯಾಟ್ಲಾಗ್ ಅಂತಲೇ ಪುಸ್ತಿಕೆಯಾಗಿ ಅದು ಇವತ್ತು ಬರಬೇಕಾಗಿತ್ತು. ಆದರೆ ಈ ಕ್ಯಾಟ್ಲಾಗ್ ಬುಕ್ಕಾಗಿ ಪರಿವರ್ತನೆ ಆಗಬೇಕು. ಪ್ರಾಯಶಃ ನೆಕ್ಸ್ಟ್ ಇಯರ್ ಅಷ್ಟೊತ್ತಿಗೆ ನಾವು ಈ ಪುಸ್ತಕವನ್ನೇ ಬಿಡುಗಡೆ ಮಾಡ್ಬೋದು ಅಂತ ಕಾಣಿಸುತ್ತೆ. ಶಿವಲಿ it appears as if it is an exercise in futility, but in actuality it is not so. ಅದು ನಿರಂತರವಾಗಿ ಈ ಲೋಕವನ್ನು ನಾವು ಸೇವೆಯಲ್ಲಿ ನಾವು ತೊಡಗಿಕೊಳ್ಳೇಬೇಕು. ಈ ಸೇವೆಯಿಂದ ನಮಗೆ ಕೊನೆ ಉಸಿರಿನ ತನಕ ಬಿಡುಗಡೆ ಇಲ್ಲ ಅನ್ನುವ ತತ್ವ.
ನಾವು ಕನ್ನಡ ನಾಡಿನ ವರ್ಣಚಿತ್ರಕಾರರು ಅಂತ ಹೇಳಿ ಯಾರ್ಯಾರು ಹಿರಿಯ ತಲೆಮಾರಿನ ಕಲಾವಿದರಿದ್ದರು ಕನ್ನಡ ಇಡೀ ಕರ್ನಾಟಕದಲ್ಲಿ ಅವರೆಲ್ಲರ ಸಮಗ್ರವಾದಂಥ ಜೀವನವನ್ನು ಕುರಿತು ಸಾಕಷ್ಟು ಪುಸ್ತಕಗಳನ್ನು ಬರೆದಿದ್ದೇನೆ. ಅದರಲ್ಲಿ ಎರಡು ಸಂಪುಟಗಳು ಈಗಾಗಲೇ ಬಿಡುಗಡೆ ಆಗಿದೆ. ಇನ್ನೂ ಎರಡು ಸಂಪುಟ ಆಗಬೇಕು, ಸಾಕಷ್ಟು ಮಾಹಿತಿ ನನ್ನಲ್ಲಿದೆ, ಅದನ್ನು ಮಾಡೋಕ್ಕೆ ಸಮಯ ಇಲ್ಲ. ಹಾಗಾಗಿ ಇದಲ್ಲದೆ ಅರಮನೆಯ ಬಗ್ಗೆ, ಕಲಾವಿದರ ಬಗ್ಗೆ ಕುರಿಸಿ ಅರಮನೆ ಯಾರ್ಯಾರು ಕೆಲಸ ಮಾಡೋದು ಅಂತಕ್ಕಂಥದ್ರಲ್ಲೂ ಕೂಡ ಅರಮನೆಯ ಕಲಾವಿದರು ಅಂತಕ್ಕಂಥ ಪುಸ್ತಕ ಕೂಡ ತಂದಿದ್ದೀನಿ. ಬಹುಶಃ ಅದಕ್ಕೆಲ್ಲ ಸನ್ಮಾನ್ಯ ನಾಗಣ್ಣವರೇ ಅದಕ್ಕೆ ಒಂದು ಮುನ್ನುಡಿ ಕೂಡ ಬರ್ಕೊಟ್ಟಿದ್ದಾರೆ. ಅದು ಭಾಳ ಸಂತೋಷದಾಯಕಂಥ ವಿಚಾರ. ಹಾಗೆಯೇ ಈ ಎಲ್ಲರೂ ಕೂಡ ಮೈಸೂರಲ್ಲಿ ಇದ್ದು ಕೂಡ ಮೈಸೂರು ಜನಕ್ಕೆ ಗೊತ್ತಿಲ್ಲದಿರತಕ್ಕಂಥ ಒಬ್ಬರು ಮಹನೀಯರೊಬ್ಬರಿದ್ದರು, ಅವರು ಶಿಲ್ಪಿ ಸಿದ್ಧಲಿಂಗ ಸ್ವಾಮಿಗಳು ಅಂತಕ್ಕಂಥವ್ರು. ಸೊ ಇದೇ ರಾಮನಗರದಲ್ಲಿ ಅವರು ಇದ್ದಾರೆ, ಇದ್ದರು ಹಿಂದೆ. ಸೊ ಅವರು ಅಭೂತಪೂರ್ವ ಅಂತ ಒಂದು ಕೆಲಸ ಮಾಡಿದಂಥವ್ರು. ಅವ್ರ ಬಗ್ಗೆ ಸಮಗ್ರವಾದಂಥ ಲೇಖನ ಎಲ್ಲಿಯೂ ಕೂಡ ಇರಲಿಲ್ಲ. ಅದು ಸಮಗ್ರವಾದಂಥ ಸಂಪುಟವನ್ನು ಅದನ್ನು ಶಿಲ್ಪಕಲಾ ಅಕಾಡೆಮಿ ಕೂಡ ತಂತು, ಹಾಗೆ ಖಾಸಗಿ ಸಂಸ್ಥೆಗಳು ಕೂಡ ತಂದರು. ಸೊ ಹಾಗಾಗಿ ಈ ಮಾತನ್ನು ಯಾಕೆ ಹೇಳ್ತೀವಿ ಅಂತ ಅಂದರೆ, ನಿಜವಾಗ್ಲೂ ನಮ್ಮ ಸನ್ಮಾನ್ಯ ನಾಗಣ್ಣವ್ರು ಹೇಳಿದಂಥ ಮಾತು ಸತ್ಯವಾದ ಮಾತು. ಯಾಕಂದರೆ ಅದು ದಾಖಲೀಕರಣ ಆಗಬೇಕು ಅಂತಕ್ಕಂಥ ಮಾತಿದೆಯಲ್ಲ, ಅದು ಸತ್ಯವಾದಂಥ ಮಾತೇ. ಹಾಗಾಗಿ ಈ ದಾಖಲೀಕರಣದ ಕೆಲಸವನ್ನು ಸಾಕಷ್ಟು ಇದುವರೆಗೂ ಕೂಡ ಮಾಡ್ಕೊಂಡು ಬಂದಿದ್ದೇನೆ. ಸುಮಾರು ನಲವತ್ತೈದು ಪುಸ್ತಕಗಳು ಇದುವರೆಗೂ ಕೂಡ ನನ್ನ ಕಡೆಯಿಂದ ಆಗಿವೆ ಅಂತಕ್ಕಂಥದ್ದು.
ಒಬ್ಬ ಸಾಧಕರು ತಮಗೇ ಸ್ವಂತ ನೆಲೆ ಇಲ್ಲದಂಥ ಸಂದರ್ಭದಲ್ಲಿ ಅನಾಥ ಮಕ್ಕಳಿಗಾಗಿ ಎರಡು ಮನೆಗಳನ್ನು ಬಾಡಿಗೆ ತೆಗೆದುಕೊಂಡು ಅಲ್ಲಿ ಅನಾಥ ಮಕ್ಕಳನ್ನ ಇರಿಸಿ ಅವ್ರಿಗೆ ವಿದ್ಯಾದಾನ ಮಾಡಿ ಅನ್ನದಾನ ಮಾಡಿ ನೋಡ್ಕೊಳ್ತಾ ಇದ್ದಾರೆ ಅಂದರೆ, ಎಲ್ಲವನ್ನೂ ಉಳ್ಳಂತಹ ಸಾಮಾನ್ಯ ನಾಗರಿಕರಾದಂತಹ ನಾವು ಏನು ಮಾಡ್ತಾ ಇದ್ದೀವಿ ಅಂತ ಒಂದು ದೊಡ್ಡ ಪ್ರಶ್ನೆ ನಮ್ಮ ಮುಂದೆ ಏಳೋ ರೀತಿ ಆಗಬೇಕು. ನಾವು ಕೈಲಾದ ಮಟ್ಟಿಗೆ ನಮ್ಮ ಸಂಸ್ಥೆಯ ಒಳಗಡೆ ಅಥವಾ ಗೊತ್ತಿರೋರಿಗೆ ಏನೋ ಸಣ್ಣ ಪುಟ್ಟ ಸಹಾಯಗಳನ್ನು ಮಾಡ್ತಾ ಇರ್ಬೋದು. ಆದರೆ ಈ ರೀತಿ ಬೀದಿಗೆ ಬಿದ್ದಂಥ ಮಕ್ಕಳನ್ನು ಸಮಾಜದಿಂದ ಅಥವಾ ಮಕ್ಕಳಿಂದ ವಂಚಿತರಾದಂಥ ಪೋಷಕರನ್ನ ಗುರುತಿಸಿ ಅವರನ್ನ ಕರೆತಂದು ತಮ್ಮ ತಂದೆ ತಾಯಿಯರಂತೆ ತಮ್ಮ ಮಕ್ಕಳಂತೆ ತಮಗೇ ನೆಲೆ ಇಲ್ಲದಿದ್ದಾಗ, ತಮಗೇ ಜೀವನದಲ್ಲಿ ಕಷ್ಟವಿದ್ದರೂ ಕೂಡ ಸಹಾಯ ಮಾಡುವಂಥ ಮನೋಭಾವ ಬೆಳೆಸ್ಕೊಂಡಂಥ ಸಾಧಕರನ್ನು ಗುರುತಿಸಿದಾರಲ್ಲ, ಇದು ನಿಜವಾಗ್ಲೂ ಅತ್ಯಂತ ಸಂತೋಷವಾದಂಥ ವಿಷಯ. ಅದ್ರ ಜೊತೆಗೆ ಇಲ್ಲಿ ನೆರೆದಿರುವ ನಾವೆಲ್ಲರೂ ಕೂಡ ಅದರಿಂದ ಸ್ಫೂರ್ತಿ ಪಡೆದು ಇನ್ನೂ ನಮ್ಮ ಸಾಮಾಜಿಕ ಜವಾಬ್ದಾರಿಯನ್ನು ಹೆಚ್ಚಿಸಿಕೊಳ್ಳುವಂಥ ವಿಷಯ ಅಂತ ನಾನಾದರೂ ಭಾವಿಸ್ತಾ ಇದ್ದೇನೆ. ಜೊತೆ ಬೆರೆದು ತಾನೇನು ಸಾಧನೆನೇ ಗೈದಿಲ್ವೇನೋ ಅನ್ನೋ ರೀತಿಯಲ್ಲಿ ನಡ್ಕೊಳ್ಳುವಂಥ ಅವರ ಗುಣ ಇದೆಯಲ್ಲ, ಅದು ಕೂಡ ನಾವೆಲ್ಲರೂ ಬರೀ ಮೆಚ್ಚಬಹುದಾದಂಥದ್ದಲ್ಲ, ನಮ್ಮಲ್ಲಿ ಅಳವಡಿಸ್ಕೋಬೇಕಾದಂಥ ಗುಣ ಅಂದರೆ ಅದು ಅತಿಶಯೋಕ್ತಿ ಆಗಲಾರ್ದು ಅಂತ. ಈ ಸಾಧಕರ ಪಟ್ಟಿಯನ್ನು ನೋಡಿದಾಗ ಯಾವ ಕ್ಷೇತ್ರವನ್ನು ಬಿಟ್ಟಿಲ್ಲ. ಈ ಸಂಸ್ಥೆಯ ಅಧ್ಯಕ್ಷರು, ಕಾರ್ಯದರ್ಶಿಗಳು ಯಾವ ಕ್ಷೇತ್ರವನ್ನು ಬಿಟ್ಟಿಲ್ಲ. ಕೆಲವರ ಬಗ್ಗೆ ನಾನು ಹಾಗೆ ಕೇಳ್ತಾ ಬಂದೆ, ಸರ್ ಮತ್ತು ಮೇಡಮ್ ಅವ್ರನ್ನ, ಇವ್ರು ಇವರ ಕ್ಷೇತ್ರ ಯಾವುದು, ಇವರ ಸಾಧನೆ ಯಾವುದು. ಕೆಲವ್ರದ್ದು ಗೊತ್ತಿದೆ, ಕೆಲವ್ರದ್ದು ಗೊತ್ತಿಲ್ಲ. ಯಾಕಂದ್ರೆ ಇವ್ರು ಮಾಡ್ತಾ ಇರೋದೇ ನಮ್ಮ ಪ್ರೊಫೆಸರ್ ಸಿ ನಾಗಣ್ಣ ಅವ್ರು ಹೇಳಿದಾಗೆ ಐಡೆಂಟಿಫಿಕೇಶನ್ ಆಫ್ ಅನ್ಸಂಗ್ ಹೀರೋಸ್. ಹಿರಿಯ ವಿದ್ಯಾರ್ಥಿಗಳು ಸಾಧಕರನ್ನ ಗುರುತಿಸಿರುವಂಥ ಸಂದರ್ಭದಲ್ಲಿ ನನ್ನನ್ನು ಮುಖ್ಯ ಅತಿಥಿಯಾಗಿ ಕರೆದಿರುವುದು ನಿಜವಾಗಿಯೂ ನನ್ನ ಜೀವನದ ಅತ್ಯಂತ ಸೌಭಾಗ್ಯದ ದಿನ ಅಂತ ನಾನು ಭಾವಿಸಿದರೆ ಖಂಡಿತ ತಪ್ಪಾಗಲಾರದು ಅಂತ ನನ್ನ ಅಭಿಪ್ರಾಯನ ಮೊದಲು ನಿಮಗೆಲ್ಲ ತಿಳಿಸೋದಕ್ಕೆ ಬಹಳ ಸಂತೋಷ ಆಗುತ್ತೆ. ಅವರು ನಮ್ಮ ಶಾರದಾ ವಿಲಾಸ್ ಕಾಲೇಜಿನ ಹಿರಿಯ ವಿದ್ಯಾರ್ಥಿ, ಶಿವಲಿಂಗಪ್ಪನವರು ನಮ್ಮ ತಂದೆಯ ಸ್ನೇಹಿತರು. ನನ್ನ ಮುಂದೆ ಕುಳಿತಿರುವ ನೂರಾರು ಸಾಧಕರಲ್ಲಿ ಹಲವಾರು ಶಾರದಾ ವಿಲಾಸ ಕಾಲೇಜಿನ ವಿದ್ಯಾರ್ಥಿಗಳಿದ್ದೀರಾ. ಈಗಾಗಲೇ ಕೆಲವರು ಕೈ ಎತ್ತಿ ನಾವು ಇದ್ದೀವಿ ಅಂತ ತೋರಿಸ್ತಾ ಇದ್ದೀರಾ. ಇಷ್ಟು ಕಲೆ ಎಲ್ಲರನ್ನ ಕೈಬೀಸಿ ಕರೆಯುತ್ತದೆ, ಆದರೆ ಕೆಲವರನ್ನ ಮಾತ್ರ ಆಯ್ದುಕೊಳ್ಳುತ್ತದೆ ಅಂತ ಅನಾಕ್ರು ಅವರು ಹೇಳಿರೋ ಹಾಗೆ ಕೆಲವರನ್ನ ಮಾತ್ರ ಆಯ್ದುಕೊಂಡಿರುತ್ತದೆ. ಆ ಆಯ್ಕೆಯಾಗಿರುವವರನ್ನ ಗುರುತಿಸುವುದು ನಮ್ಮ ಜವಾಬ್ದಾರಿಯಾಗಿದೆ, ಸಮಾಜದ ಜವಾಬ್ದಾರಿ.
ಸ್ವಲ್ಪ ಹೆಚ್ಚಾಗಿ ಗೊತ್ತಾಗ್ತಾ ಇದೆ ನನಗೆ ಅನ್ನೋದು. ವೇದಿಕೆಯ ಮೇಲಿರುವ ಗಣ್ಯರೇ ಮತ್ತು ಮುಂದಿರುವ ಎಲ್ಲ ಧೀಮಂತರೇ, ಸಾಧಕರೊಂದಿಗೆ ಸಂವಾದ ಈ ಕಾರ್ಯಕ್ರಮದ ನೂರರ ನೆನಪು ಒಂದು ಅನನ್ಯವಾದ ನಡೆದು ಬಂದ ದಾರಿ. ಸತತವಾಗಿ ದಶಕಗಳ ಕಾಲ ಸಮಾಜದ ವಿಶಿಷ್ಟ ಕ್ಷೇತ್ರಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡು ಒಂದು ಸಾರ್ಥಕ ಮಟ್ಟವನ್ನು ತಲುಪಿದವರು ಹಾಗೂ ತಾವು ಸಾಗಿ ಸಾಗಿ ಬಂದ ಮಾರ್ಗದಲ್ಲಿ ಆ ಕ್ಷೇತ್ರದಲ್ಲಿ ಹೊಸದಾದ ಅಥವಾ ಅನುಕರಣೀಯವಾದ ಒಂದು ಯುಕ್ತ ಚಟುವಟಿಕೆಯನ್ನು ಬರುವ ಪೀಳಿಗೆಗೆ ನೀಡಿದವರು ಇಂತಹ ಸಾಧಕರು. ಇದು ಬಹಳ ಸ್ಥೂಲವಾದ ಹೇಳಿಕೆ. ಆಯಾ ಸಾಧಕರ ವಿಶಿಷ್ಟ ಕೊಡುಗೆಗಳು ಒಂದು ಅರ್ಥದಲ್ಲಿ ಅನುಪಮ ಎನ್ನಬಹುದು. ಇಂಥವರನ್ನು ಹುಡುಕುತ್ತಾ ಈ ಸಾಧಕರ ಬಗೆಗಿನ ವಿವರಗಳನ್ನು ಕಲೆ ಹಾಕಿ ಅವರನ್ನು ಸೌಜನ್ಯದಿಂದ ಕರೆದು ಒಂದು ಸುಂದರ ಕಾರ್ಯಕ್ರಮ ಏರ್ಪಡಿಸಿ ಅವರ ಸ ಅದರ ಅವರ ಸಾಧನೆಯ ವಿಷಯಗಳನ್ನು ಅಗತ್ಯವಿದ್ದಲ್ಲಿ ಪ್ರದರ್ಶನವನ್ನು ಸೇರಿಸಿ ಮಂಡಿಸುವ ಮತ್ತು ಸಾಧಕರೊಡನೆ ಸಂವಾದ ಮಾಡುವ ಒಂದು ಕಾರ್ಯಕ್ರಮವನ್ನು ಇಷ್ಟು ದೀರ್ಘಕಾಲ ನಡೆಸಿಕೊಂಡು ಬಂದಿರುವ ಮಾನ್ಯ ಕಲಾತೇಜ ಸಿ ಶಿವಲಿಂಗಪ್ಪನವರು ಮತ್ತು ಡಾಕ್ಟರ್ ಜಮುನಾರಾಣಿ ಮಿರ್ಲೆ ಇವರ ಕಾಯಕ ಎಷ್ಟು ಉದಾತ್ತವಾದದ್ದು ಎಂದು ನಾನು ನಿಮ್ಮೆಲ್ಲರಿಗೂ ಒತ್ತಿ ಹೇಳಬೇಕಾಗಿಲ್ಲ.
ಸಮಾಜ ನೀರು ನೀರಾಗಬಾರ್ದು. ಸಮಾಜಕ್ಕೆ ಎಲ್ಲ ಮಜಲುಗಳಲ್ಲಿ ಕೆಲಸ ಆಗ್ತಾ ಇರಬೇಕು. ಆ ಮಜಲುಗಳ ಕೆಲಸ ಆಗ್ಬೇಕಾದ್ರೆ ನನಗೆ ಯಾರು ಬೇರೆಯವರು ನನ್ನನ್ನು ಗುರುತು ಮಾಡಲಿ ಅಂತ ಯಾರು ಅನ್ಕೊಳ್ಳಲ್ಲ. ಆದ್ರೆ ನಿಮ್ಮನ್ನು ಗುರುತು ಮಾಡೋದ್ರ ಮುಖಾಂತರ ಹೊಸ ಪೀಳಿಗೆಯನ್ನ ಸಮಾಜಕ್ಕೆ ತರಬೇಕಾದಂತ ಜವಾಬ್ದಾರಿ ಎಲ್ಲರ ಮೇಲೂ ಇದೆ. ಅಂತ ಕಾರಣಕ್ಕಾಗಿ ಇಷ್ಟೆಲ್ಲ ಸಾಧಕರನ್ನ ಒಟ್ಟುಗೂಡಿಸುವಂತ ಒಂದು ಪ್ರಯತ್ನ ಬಂದಿದೆ. ಅದು ನಿರಂತರವಾಗಿ ಮುಂದುವರಿಯಲಿ. ಸದಾಕಾಲ ನಿಮಗೆ ನಮ್ಮ ಬೆಂಬಲ ಇರುತ್ತೆ. ನೀವು ಮಾಡುವಂತಹ ಹೆಜ್ಜೆಗಳಿಗೆ ನಮ್ಮ ಜೊತೆ ನೀವು ಸರ್ಕಾರ ದೃಷ್ಟಿಯಲ್ಲೂ ಕೂಡ ಈ ಒಂದು ಇವುಗಳಿಗೆ ಆರ್ಟ್ ಗ್ಯಾಲರಿ ಎಲ್ಲ ಆಗಬೇಕು ಅನ್ನುವಂಥ ಮಾತನ್ನ ಹೇಳಿದ್ದೀರಿ. ಒಂದು ಮಾತನ್ನ ನಾನು ಪ್ರಾಮಾಣಿಕವಾಗಿ ಹೇಳಬೇಕಾಗುತ್ತೆ. ನಮಗೆ ಕನ್ನಡ ಚಳವಳಿಗಳಿಗೆ ಬಾರರು ಬಂದಾಗ ನಾವೊಂದು ಸಿಟಿ ಸೆಂಟರ್ಲೇ ಒಂದು ಆಲ್ಟರ್ನೇಟ್ ಜಾಗ ಮೊದಲೊಂದು ಹೋಗಿತ್ತು, ಅದು ಕೊಟ್ಟಿದ್ವಿ. ಯಾರು ಅಪ್ರೋಚ್ ಮಾಡಿದ್ರು ನಾವು ಮುಖ್ಯಮಂತ್ರಿಗಳು ಬಳಸ್ಬೋದು. ಆದ್ರೆ ಒಂದು ನಡೆಸುವ ರೀತಿ ನಿಮ್ಮನೆ ನಡೆಯುವ ಹಾಗೆ ನಡೆಯುತ್ತೆ ಅಂತ ಭಾವಿಸಬೇಡಿ. ಸಾರ್ವತ್ರಿಕವಾಗಿ ನಡೆಯುವಂತದ್ದಕ್ಕೆ ಯಾರೋ ಒಬ್ಬ ಸೂತ್ರಧಾರ ನಿಂತು ನಡೆಸಿದಾಗ ಮಾತ್ರ ಸರಿ ಹೋಗುತ್ತೆ ಹೊರತು, ಇದರ ನಿಮ್ಮ ಸಿಟಿ ಎಲ್ಲ ಅರಮನೆ ಪಕ್ಕ ಜಾಗ ಸಿಕ್ಕಿದ್ರು ನಡೆಸುವಂತ ಪದ್ಧತಿ ಇರ್ತಕ್ಕಂಥ ಜವಾಬ್ದಾರಿ ಇದ್ದ ಮನುಷ್ಯರುಗಳು ಇರುವವರೆಗೆ ಅದು ಸಕ್ರಿಯವಾಗಿ ನಡೆಯುತ್ತೆ. ಆ ದೃಷ್ಟಿಕೋನದಲ್ಲಿ ನಿಮ್ದು ಮನೆ ಚಿಕ್ಕದು ಅನ್ನೋದು ಬಹಳ ವಿಚಾರ ಅಲ್ಲ, ಮನ್ಸು ದೊಡ್ಡದು ಅನ್ನೋ ಕಾರಣಕ್ಕಾಗಿ ಎಲ್ಲರೂ ಬಂದು ಸೇರಕ್ಕೆ ಸಾಧ್ಯ ಇದೆ. ತುಂಬಾ ಜನ ಮನೆ ದೊಡ್ಡದಿದೆ, ಅಂದ್ರೆ ಮನೆ ಹತ್ರನೂ ಜನ ಸುಳಿದೆ ಅಂತ ವ್ಯವಸ್ಥೆ ಇದೆ. ಆದ್ರೆ ಮನ್ಸು ಒಂದು ದೊಡ್ಡದಾಗಿದ್ರೆ ಎಲ್ಲರನ್ನೂ ಕಟ್ಟಲಿಕ್ಕೆ ಸಾಧ್ಯ ಇದೆ. ನೀವು ಇರುವವರೆಗೆ ಈ ರೀತಿ ಏನ್ ಪ್ರೀತಿಯಿಂದ ಕಟ್ತಿರೋ ನಿಮ್ಮ ಯುವ ಜನತೆಯನ್ನ ಆ ದಿಕ್ಕಿನಲ್ಲಿ ಕ್ರೋಢೀಕರಿಸಿ ಮತ್ತೊಂದು ಯುವ ಪೀಳಿಗೆಯನ್ನು ತಯಾರು ಮಾಡಿದಾಗ ಇದು ನಿರಂತರವಾಗಿ ಇನ್ನಷ್ಟು ವರ್ಷಗಳು ಸಾಧ್ಯವಾಗಿ ಸಮಾಜಕ್ಕೆ ಕೆಲಸ ಮಾಡಕ್ಕೆ ಸಾಧ್ಯ ಆಗುತ್ತೆ ಅಂತ ಒಂದು ಒಳ್ಳೆಯ ಕಾಯಕವನ್ನ ಮಾಡ್ತಾ ಇದ್ದೀರಿ. ಆ ಹಸುವಿನಲ್ಲಿ ಇರ್ತಕ್ಕಂಥ ಸನ್ನಿವೇಶಗಳು ಕಾರಣಾಂತರಗಳಿಂದ ಬಂದಿದೆ. ಆದ್ರೆ ಪ್ರತಿಯೊಬ್ಬ ರೈತ ಬೆಳೆಯುವಂತ ಒಂದು ಕಾಳು ಅದು ವೇಸ್ಟ್ ಆಗಬಾರ್ದು, ಅದು ಸದುಪಯೋಗ ಆಗಬೇಕು. ಆ ರೈತನ ಶ್ರಮಕ್ಕೆ ಅವನ ಬೆವರಿಗೆ ಗೌರವ ಸಿಗಬೇಕು ಅನ್ನೋ ಒಂದು ದೃಷ್ಟಿಕೋನ ಇಟ್ಕೊಂಡು ಉಳಿಯುವಂತ ಆಹಾರಗಳನ್ನ ಅದನ್ನ ಸುಸ್ಥಿತಿಯಲ್ಲಿರುವಾಗಲೇ ಎಲ್ಲ ಕಾಲೋನಿಗಳಲ್ಲಿ, ಬಸ್ ಸ್ಟ್ಯಾಂಡ್ಗಳಲ್ಲಿ, ರೈಲ್ವೆ ಸ್ಟೇಷನ್ ಅದು ಒಳ್ಳೆ ರೀತಿಯಲ್ಲಿ ಇದ್ದಾಗಲೇ ಅದನ್ನು ಹಂಚುವಂತ ಪ್ರಯತ್ನವನ್ನ ಯಾರಿಗೂ ಹೇಳ್ದೆ ಯಾರಿಗೂ ಕೇಳದೆ ತಂದೆಯ ಒಂದು ಪ್ರವೃತ್ತಿ ರೀತಿಯಲ್ಲಿ ರಾಜೇಂದ್ರ ಮಾಡ್ತಾ ಬಂದಿದ್ದಾರೆ. ಅವ್ರ ಮನೆಯವರು ಅದಕ್ಕೆ ಸಹಕಾರ ಕೊಡ್ತಾರೆ. ನಮ್ಗೆ ಅನ್ಸುತ್ತೆ, ಏ ನಮ್ಮ ಮನೆಗಳಲ್ಲೇ ನೀವು ಗಮನಿಸಿ, ನೀವು ಹಸಿ ಕಸ ಒಣ ಕಸ ಅಂತ ಬರುವಾಗ ಎಷ್ಟು ವೇಸ್ಟ್ ಅನ್ನು ನಾವು ಹಾಕ್ತಾ ಇದೀವಿ, ಎಷ್ಟು ಆಹಾರ ಅದು ಹೋಗ್ತಾ ಇದೆ ಅಂತ. ಆದ್ರೆ ಆ ಎಲ್ಲಿ ಆಹಾರ ಉಳಿಯುತ್ತೋ ತಗೊಂಡೋಗ್ ಕೊಡೋ ಜಾಗದಲ್ಲಿ ಒಂದು ಅನ್ನನ್ನು ಉಳ್ಕೊಳ್ಳೋ ರೀತಿ ಸಮರ್ಪಕವಾಗಿ ಹಂಚಿ ಬರ್ತಾ ಇದ್ದಾರೆ ಅಂದ್ರೆ ಹಸು ಎಲ್ಲಿದೆ ಅಂತ ಗುರುತು ಮಾಡುವಂತ ಒಬ್ಬ ಮನುಷ್ಯ ಇದನ್ನಲ್ಲ, ಆ ಮನಸ್ಸು ತೆರೆದುಕೋಬೇಕಾದಂತ ಸಮಾಜ ಬೇಕಾಗಿದೆ. ಅಂತ ಸಮಾಜದ ಕೆಲಸ ಮಾಡೋದನ್ನ ಗುರುತು ಮಾಡುವಂತ ಶಿವಲಿಂಗಪ್ಪನವ್ರು ಬೇಕಾಗಿದ್ದಾರೆ. ಅವೆರಡು ಕಾರಣಕ್ಕಾಗಿ ಈ ರೀತಿ ಕೆಲಸ ಮಾಡುವಂತವ್ರು ಎಲೆ ಮರೆಕಾಗಿ ಸರ್ಕಾರ ಗುರುತು ಮಾಡುತ್ತೆ. ಸರ್ಕಾರಕ್ಕೆ ಬೇರೆ ಬೇರೆ ಏನಿದೆ ಅಂತ ನಾಗಣ್ಣ ಹೇಳ್ತಾ ಇದ್ದಾರೆ. ಅದು ಯಾವುದೇ ಸರ್ಕಾರ ಇದ್ರೂ ಕೂಡ ಇದು ಯಾವುದು ಬದಲಾಗಲ್ಲ. ಯಾಕೆಂದ್ರೆ ಆದ್ರೆ ಒಳಗಿನ ಕಿಚ್ಚು ಗಟ್ಟಿಯಾಗಿದ್ರೆ ಸಮಾಜಕ್ಕೆ ಏನ್ ಕೆಲಸ ಮಾಡಬಹುದು ಅನ್ನೋದನ್ನು ಸೋಮಣ್ಣನ ನೋಡ್ತಾ ಇದ್ದೇನೆ ನಾನು. ಇಲ್ಲಿ ನಮ್ಮ ಆ, ಇತ್ತೀಚೆ ಮಧ್ಯದಲ್ಲಿ ಕಾರ್ಯಕ್ರಮ ನಡೀತಿರುವಾಗ ನಮ್ಮ ಅಯ್ಯೂಬ್ ಬರ್ತಾ ಇದ್ದ. ನಾನು ಅಯ್ಯೂಬ್ ಬರ್ತಾ ಇದ್ದಾಗ ನನ್ನ ಮನಸ್ಸಲ್ಲಿ ಬಹಳ ಪುಳಕಿತ ಆಗ್ತಿತ್ತು. ಯಾಕೆ ಅಂತಂದ್ರೆ ಆ ಕೋವಿಡ್ ಸಮಯದಲ್ಲಿ, ಕೋವಿಡ್ ಏನ್ ನಡೀತೋ ಆ ಸಮಯದಲ್ಲಿ ನಾನು ಅಯ್ಯೂಬ್ನ ನೋಡ್ಲಿಕ್ಕೆ ಸಾಧ್ಯ ಆಯ್ತು. ನಾನು ಸರ್ಕಾರದ ಭಾಗವಾಗಿ ಒಂದು ಟಾಸ್ಕ್ ಫೋರ್ಸ್ ನಲ್ಲಿದ್ದೆ. ನಾವು ಅವತ್ತು ಆಗ ಸ ತೀರ್ಕೊಂಡಂತವ್ರನ್ನ ಕ್ರಿಮೇಷನ್ ಮಾಡೋಕ್ಕೆ ಎಂತೆಂಥ ಕೋಟ್ಯಾಧಿಪತಿಗಳು ಅವರ ಮನೆಯವರು ಅವ್ರ ಹತ್ರಕ್ಕೆ ಹೋಗೋಕೆ ಹೆದರ್ಕೊಂಡು ದೂರ ನಿಂತ್ಕೋತಾ ಇದ್ರು. ಆದ್ರೆ ಅವರ ಎಲ್ಲರ ಆ ಇದನ್ನ ಕ್ರಿಯೆಯನ್ನ ಮಾಡಿದಂಥವ್ರು ಅಯ್ಯೂಬ್ ಅನ್ನೋದನ್ನ ಅತ್ಯಂತವಾಗಿ ಎದ್ದು ನಿಂತ್ಕೊಂಡ್ರೆ ಎಲ್ಲವನ್ನ ದಾಟುತ್ತೆ ಅನ್ನುವಂಥ ವಿಚಾರಕ್ಕೆ ಇವತ್ತು ಅಯ್ಯೂಬ್ ನನ್ನ ಮುಂದೆ ಬಂದಾಗ ನನಗೆ ಅನಿಸ್ತಾ ಇತ್ತು ಮನಸ್ಸು ಒಳಗಡೆ, ಅಂಥವರನ್ನು ಗುರುತು ಮಾಡೋದ್ರ ಮುಖಾಂತರ ಶಿವಲಿಂಗಪ್ಪ ಈ ಸಮಾಜಕ್ಕೆ ಈ ರೀತಿ ಕೆಲಸ ಮಾಡೋ ಪ್ರೇರಣೆ ಇರತಕ್ಕಂಥವ್ರು ಬೇಕು ಅನ್ನುವಂಥದ್ದು ಹೇಳಿದ್ದಾರೆ.